ನಮ್ಮ ತಂದೆಗೆ ಸಹ ಫೀಲ್ಡ ಫೀಲ್ಡ್ ಮಾಡ್ಕೊಂಡು ಇರ್ತಿರ್ತಾರೆ. ಆಗ ಫೀಲ್ಡ್ ಮಾಡ್ಕೊಂಡು ಇರೋತ್ತಿಗೆ ಕೂಸನವನ್ನು ಮಾವುತ ಇರ್ತಾನೆ. ಆಗ ಅಪ್ಪ ಫೀಲ್ಡಲ್ಲಿ ಇರ್ತಾರೆ. ಆಗ ನಮ್ಮ ಎಂ ಕೆ ರವೀಂದ್ರ ಸಾಹೇಬ್ರವರು ಆರ್ ಎಫ್ ಆಗಿರ್ತಾರೆ. ಆಗ ನಮ್ಮ ಶೇಖರ ಫಾರೆಸ್ಟ್ ಇರ್ತಾರೆ, ಫಾರೆಸ್ಟ್ ಆಗಿರ್ತಾರೆ ಕಾಕನಕೋಟೆಗೆ. ಆಗ ಇದೇ ನಾಗರಾಜ್ ಡಾಕ್ಟ್ರವರು ಹುಣಸೂರು ಡಿವಿಷನ್ಗೆ ಹುಣಸೂರು ಡಿವಿಷನ್ಗೆ ಡಾಕ್ಟ್ರಾಗಿ ಬ ಬಂದಿರ್ತಾರೆ ಆನೆ ಇದಕ್ಕೆ ಪಶು ವೈದ್ಯಾಧಿಕಾರಿಯಾಗಿ. ಆವಾಗ ಅರ್ಜುನನಿಗೆ ಕುಸ ಕುಸನವನು ಒಂದು ಮತ್ತಿಗೋಡಿಗೆ ಪೇಮೆಂಟ್ ತೊಗೊಳಕ್ಕೆ ಬಂದಾಗ ಮೂರು ತಿಂಗಳು, ನಾಲ್ಕು ತಿಂಗಳು, ಎರಡು ತಿಂಗಳು ಹಂಗೆ ಉಳ್ಕೊಂಡಿರ್ತಾರೆ. ಸ್ಟಾರ್ಟಿಂಗಲ್ಲಿ ಸಣ್ಣಪ್ಪ ಅಂತ ಆನೆ ಮಾವುತ ಇರ್ತಾರೆ. ಅವರು ಮೀಸೆ ಸ್ವಲ್ಪ ಜೋರಾಗಿರ್ತದೆ, ಅಳುವ ಸಾಕಿರೋದು ಅವರು. ಆವಾಗಿಂದ ಕಾಳಿಂಗಪ್ಪ ಕಾಳಿಂಗನ ಕಬಡ್ಡಿ ಪಿ ಸಿ ಪಿ ಕಬಡ್ಡಿ ಆಗಿರ್ತಾರೆ. ಇವರು ಮಾವುತ ಅರ್ಜುನ ಸಣ್ಣಪ್ಪನವರು ಮಾವುತರಾಗಿರ್ತಾರೆ, ಸೀನಿಯರ್ ಮಾವುತ ನಮಗೆ ನಮ್ಮ ತಂದೆಗೂ. ಆಗ ಅಂದರೆ ಮತ್ತಿಗೋಡಿಂದ ಬಳ್ಳಿ ಶಿಬಿರಗೆ ಇದು ಯಾವ ಆನೆ ಶಾಂತಿ ಮತ್ತು ರೇವತಿ, ಅರ್ಜುನ, ಆಗ ಒಂದು ಭೀಮಾ ಅನ್ನೋ ದೊಡ್ಡ ಮಕಾನ, ನಾಲ್ಕು ಆನೆ ಬಳ್ಳೆ ಕ್ಯಾಂಪ್ಗೆ ಶಿಫ್ಟ್ ಆಯ್ತದೆ ಮತ್ತಿಗೋಡಿಂದ. ಆವಾಗಿಂದ ಬಂದಾಗ ಇದಕ್ಕೆ ಹೋದರೆ ಕಾಡಲ್ಲಿ ಇರೋದು ಮಾಡೋದು, ಯಾರು ಕಂಡ್ರೆ ಸೇರಿಸಲ್ಲ ಆ ಟೈಮಲ್ಲಿ. ಆಗ ಅಪ್ಪನ ಸ್ವಲ್ಪ ದಿನ ಗಂಟ ಒಂದು ಎರಡು ಮೂರು ತಿಂಗಳು ಅಪ್ಪನ ನೋಡ್ಕೊಳ್ಳಿ ಮಾಸ್ತಿ ಅಂತ ಭಾಸ್ಕರನೇ ಡೆಡ್ ಆದಾಗ ನೋಡ್ಕೊ ಅಂತ ಹೇಳಿರ್ತಾರೆ ಆ ನಮ್ಮ ಆರ್ಯ. ಆಗ ಅಪ್ಪ ಹೋಗಿ ಕೆಲಸ ಮಾಡ್ತಾರೆ. ಅಪ್ಪನು ಬಂದು ಆಟಾಡ್ಸ್ಕೊಂಡು ಬರೋದಿದ್ದು, ಜಗಳ ಜಾಸ್ತಿ ಆಗ ಅಭ್ಯಾಸ ಇರಲಿಲ್ಲ. ಆಗ ಮಾವು ತಿಂದಿದ್ದೆ. ಹಾಗಂದೆ ಅಪ್ಪನ ಸ್ವಭಾವ ನೋಡ್ಬಿಟ್ಟು ಆನೆ ಮಾವುತ ಏನು ಮಾಡ್ತಾನೆ, ಸಣ್ಣಪ್ಪ ಆನೆ ಮಾವುತ ದೊಡ್ಡ ಮಾಸ್ತಿ, ಇದಕ್ಕೆ ನೀನೇ ಲಾಯಕು, ಇದಕ್ಕೆ ಗುಣ ಸ್ವಭಾವನ ಹೊಂದೋ ಹೊಂದಾಣಿಕೆ ಅಡ್ಜಸ್ಟ್ ಮಾಡೋಣಂದ್ರೆ ನೀನೇ ಅಂತ ಮಾವುತ ಇವರಿಗೆ ರಿಟೈರ್ಡ್ ಆದಮೇಲೆ ತೀರ್ಮಾನಿಸ್ತಾರೆ ಇವರು ನಮ್ಮ ತಂದೆ ದೊಡ್ಡ ಮಾಸ್ತಿ. ಹಾಗಾದ್ಮೇಲೆ ಅಪ್ಪ ಮಾಡ್ಕೊಂಡಿದ್ದಾಗ ಪುನಃ ಎಕ್ಸ್ಚೇಂಜ್ ಮಾಡಿ ಪುನಃ ಎಕ್ಸ್ಚೇಂಜ್ ಆಯ್ತದಾಗ ಆ ಕೂಸ ಬರ್ತಾನೆ. ಕೂಸ ಮತ್ತು ರಘು ಅನ್ನೋರು ಇದು ಅರ್ಜುನನಿಗೆ ಶುರು ಆಯ್ತದೆ. ಆಗ ರಘುನು ಪಾಪ ತೀರೋಯ್ತದೆ ಕಬಡ್ಡಿಗೆ. ಕಬಡ್ಡಿ ತೀರಾದ್ಮೇಲೆ ಆಗ ಕಾಳಿಂಗನಿಗೆ ಮಾ ಆನೆ ತೊಗೊಂಡೋಗಿ ಒಂದು ಇನ್ಸಿಡೆಂಟ್ ನಡೀತಿರ್ತವೆ, ಅವ್ರ ನಡುನೆಲ್ಲ ಹೊಡೆದು ಮುರಿದಾಕಿರ್ತದೆ. ಆಗ ಅದೆಲ್ಲ ಆದಮೇಲೆ ಅಪ್ಪ ಮತ್ತೆ ಫೀಲ್ಡ್ಗೆ ಹೋಗಿರ್ತಾರೆ. ಫೀಲ್ಡ್ ಹೋಗಾದಾಗ ಆಗ ಅಪ್ಪ ಫೀಲ್ಡಲ್ಲಿ ಒಂದು ಸುಮಾರು ವರ್ಷಗಳ ನಂತರ ಮಾಡ್ಕೊಂಡು ಇರ್ತಾರೆ. ಆಗ ಆನೆ ಉದುಬುರ್ಗೆ ಉದುಬುರ ಊರಳ್ಳಿಗೆ ಬರೋ ನುಗ್ಗೋದು ಹೊಲ ಗದ್ದೆಗೆಲ್ಲ. ಆಗ ಅಪ್ಪ ಸ್ಪ ಅನುಭವದಿರ್ತಾರಲ್ಲ, ಅದ್ರ ಜೊತೆ ಪಳಗಿರ್ತಾರೆ ಮೊದಲೇ ಅರ್ಜುನ ಆನೆ ಮಾತ ಮಾತ್ರದಿಂದ ಅಪ್ಪ ಕಬಡ್ಡಿಗಾಗ ಆಗ ಬಂದಾಗ ಒಂದು ರಾಗಿ ಹೊಲ ನುಗ್ಗೋದು, ಕಬ್ಬು ಗದ್ದೆ ನುಗ್ಗೋದು.
ಅರ್ಜುನ.
ಅರ್ಜುನ ಭಾರಿ ತುಂಟಾಟ ಮಾಡ್ಕೊಂಡು ಕಳ್ಳ ಕಳ್ಳ ಗಡಿಯಾಗಿ ಆಗಿರ್ತಾನೆ. ಆಗ ಆಗ ಬಂದಾಗ ಆರ್ ಎಫ್ ಅವರು, ಆರ್ ಎಫ್ ನಮ್ಮ ಎಮ್ ಕೆ ಆರ್ ಎಫ್ ಸಾಹೇಬರು, ಅಲ್ಲ ರವೀಂದ್ರ ಆರ್ ಎಫ್ ಅವರು ಆಗ ಕರೆಸ್ತಾರೆ. ನೈಟು ಒಂದು ಹನ್ನೆರಡು ಗಂಟೆ ರಾತ್ರಿ ಆಗಿರ್ತದೆ ಸರ್. ಆಗ ಬಂದು ಜೀಪಲ್ಲಾಗ ಕರ್ಕೊಂಡೋಗಿ ಉದುಬುರಿ ಸೈನ್ ಗೇಟ್ಗೆ ಗೇಟ್ಗೆ ಕರ್ಕೊಂಡೋಗಿ ಆನೆ ಕರ್ ಕರಿಯವ್ರಿಗೆ ಬಿದ್ದಿರಲಿಲ್ಲಲ್ಲ ಆಗ ಅರ್ಜುನ. ಆವಾಗ ಹೊಲ ನುಗ್ಗಿರ್ತದೆ ಅರ್ಜುನ ಉದುಬ್ರಿ ಉದುಬ್ರಲ್ಲಿ ಊರಲ್ಲಿಗೆ ರಾಗಿ ಹೊಲ ನುಗ್ಗಿ ಕಳ್ತನ ಮಾಡೋಕ್ಕೂ ಸುರಾಸ್ಕೋತಾನೆ ನೈಟ್ ಹೊತ್ತು. ಆಗ ಅಪ್ಪನ ಕರ್ಕೊಂಡು ಹೋಗ್ತಾರೆ ಫೀಲ್ಡಲ್ಲಿದ್ದು, ಬಾ ಮಸ್ತಿ ಸ್ವಲ್ಪ ಅನುಭವಗಳಿದಾವಲ್ಲ, ಬಾ ಒಂದ್ಗಡೆ ಆನೆ ಕರ್ಕೊ ಬರ್ಬೇಕು, ನೀನು ಯಾರು ಮಾತು ಕೇಳಲ್ಲ. ಅಪ್ಪ ಆಗ ಹೋಗಿ ಕರೀತಾರೆ, ಆನೆ ಬರ್ತದೆ. ಬಂದಾದಮೇಲೆ ಅಪ್ಪನಿಗೆ ಗೇಟ್ ಗಂಟ ಉದುಬುರು ಗೇಟಿಂದ ನಮ್ಮ ಬಳ್ಳೆ ಚೆಕ್ ಪೋಸ್ಟ್ವರೆಗೂ ಜೀಪು ಮುಂದೆ ಅಪ್ಪ ಆನೆ ಕರ್ಕೊಬರೋದು, ಒಂದು ಸ್ವಲ್ಪ ಹುಲ್ಲು ಕುಸುರೆ ಕಟ್ಟಿ ಅದನ್ನ ದೂರದಲ್ಲಿ ಒಂದು ಬಿಸಾಡ್ಬಿಟ್ಟು ಬಿಸಾಡಿ ಕರ್ಕೊಂಬರ್ತಾರೆ. ಆದರೆ ಮಾರನೇ ದಿನ ದೊಡ್ಡ ಮಾಸ್ತಿ ಯಾರು ಬಂದರೂ ಯಾರಿಗೂ ಎದುರೋದು ಬೇಕಾಗಿಲ್ಲ, ಇದಕ್ಕೆ ನಾವೇ ಸ್ಫೂರ್ತಿಯಾಗಿರ್ತೀವಿ, ನಾವೇ ನಿಮಗೆ ಒಂದು ಗಟ್ಟಿ ಧೈರ್ಯ ತುಂಬ್ತೀವಿ, ಆನೆ ನೀವು ಮಾಡಬೇಕು, ಏನು ಮಾಡ್ತೀವಿ ಬಿಡ್ತೀವಿ ನಮ್ಗೆ ಗೊತ್ತಿಲ್ಲ, ಆ ಒಟ್ಟು ಆನೆನ ನಿನ್ನ ಕೈಲಿನೇ ನಿಭಾಯಿಸ್ಕೊಂಡು ಹೋಗ್ಬೇಕು ನೀವು. ಆದ್ರೆ ಅಪ್ಪ ಬೇಡ ಸರ್, ಬೇರೆಯವ್ರು ಮಾಡಿದ ನಾನು ಮತ್ತೆ ಮತ್ತೆ ಯಾಕೆ ಹಾಕೋದು ಅಂತ ಹೇಳಿ ನಮ್ಮ ತಂದೆ ಹೇಳ್ತಾರೆ. ಆಗ ಅಂದಾಗ ಇಲ್ಲ ಏನದು ತೊಂದರೆ ಆಗಲ್ಲ, ನಾನು ಇದ್ದೀನಪ್ಪ, ಎಲ್ಲ ಡಾಕ್ಟ್ರು ಮತ್ತು ಫಾರೆಸ್ಟ್ರು ಮತ್ತು ನಮ್ಮ ಆರ್ ಎಫ್ಗಳು, ಡಿ ಸಿ ಎಫ್ ಸಾಹೇಬ್ರುಗಳು ಎಲ್ಲ ಅಪ್ಪನಿಗೆ ಧೈರ್ಯ ತುಂಬ್ತಾರೆ. ಆಗ ಅಪ್ಪ ಅಲ್ಲಿಂದ ಸೂರಜ್ ಹೋದಾರೆ ಸರ್. ಸರ್ ಅದು ಕಾಡು ಬಿಟ್ಬಿಡ್ತಿದ್ವು ಸರ್, ಮೊದಲಂತ ಕಾಡು ಒಳಗಡೆ ಫ್ರೀಯಾಗಿ ಬಿಟ್ಬಿಡ್ತಿದ್ವು ಅದನ್ನ ಬೇಡ ಅಂದರೆ ಅದೇ ಕಾಟಿ ಕಲರ್ ಅಂತೀವಿ ನಾವು, ಚೈನ್ ಹಾಕ್ಬಿಟ್ಟು ಏನೋ ಒಂದು ದಬಾಸಿ ಹೋದ್ರೂ ಚೈನ್ ಕಿತ್ತೋಗ್ಬೇಕು, ಆ ರೀತಿ ಚಿಕ್ಕ ಚೈನ್ ಹಾಕ್ಬಿಡ್ತಿದ್ವು.
ಮಾಡ್ತಿಲ್ಲ.
ಮತ್ತು ಬೇಡಿ ಬೇಡಿನ ಕಿತ್ತೋಗ್ಬೇಕು, ಫೈಟಿಂಗ್ ಆಡೋದಕ್ಕೆ ಕಾಡಲ್ಲಿ ಹೆವಿ ಬೇಡಿ ಇರಬಾರ್ದು ಸರ್, ರಫಾಗಿರ್ಬಾರ್ದು ಬೇಡಿಗಳು ಗಂಡನಿಗೆ. ಅದು ದಬಾಸಿ ಹೊಡೆದ್ರು ಹೋದ್ರೂ ಸ್ಪೀಡಿಗೆ ಅದು ಕಟ್ಟ ಬಿಡ್ಬೇಕು, ಗ್ಯಾಪ್ ಕೊಟ್ಟು ಬಿಡ್ತೀವಿ ನಾವು, ಕಾಟ ಕಣಿತೀವಿ ಅದು.
ಕರೆಕ್ಟ್.
ಅದನ್ನ ಆನೆ ಚೈನು ರಭಸಗೆ ಓಡಿದ್ರು ದೊಡ್ಡ ಆನೆ ಬಂದು ಫೈಟ್ ಮದದ ಆನೆ ಬಂದ್ರು ನಮ್ಮ ಆನೆ ಸಿಗಬಾರ್ದು, ಚಿಂದಿ ಚಿತ್ರಣ ಆಗ್ಬಿಡ್ಬೇಕು. ಹಾಗಂದೆ ಆ ರೀತಿ ಮಾಡಿಬಿಟ್ಟು ಬಿಟ್ರು ಸೊಪ್ಪು ಕಡ್ದು ಬಿಟ್ರು ಒಂದು ಹನ್ನೆರಡುವರೆ ಒಂದು ಗಂಟೆ ರಾತ್ರಿ ಮೆಟ್ಟಿ ಬರೋದು ಮನೆಗೆ. ಆಗ ಅಪ್ಪ ಬೈಯೋದು, ಲೈ ಅಲ್ಲೇ ನೋಡ್ಕೊಂಡಿದ್ಯಾ ಆನೆ ಬಂದು ತೇಗ ಮತ್ತೆ ಕಡ್ದಾಕ್ ಹಾಕಂತ. ಅದು ಆನೆನ ಮಾತ್ರ ಸಹ ಉಪವಾಸ ಮಾತ್ರ ನಮ್ಮ ತಂದೆ ಕೇಳ್ತಿದ್ಲು. ಸೊ ನಮ್ಮ ನಮ್ಮನ್ನ ಚೀಪಾಗಿ ನೋಡ್ಕೊತಿದ್ರು, ಆನೆನ ಮಾತ್ರ ಚಿನ್ನ ಹತ್ರ ನೋಡ್ತಿದ್ರು ಸರ್. ಅದಕ್ಕೆ ನಮ್ಮ ಅದು ನನ್ನ ನನ್ನ ತಂದೆ ನಾನು ಆನೆ ಸಾಕೋ ಬಗ್ಗೆ ನೋಡಿದ್ದೀನಿ, ಸುಮಾರು ಜನ ಆನೆಗಳು ಹೆಚ್ಚಿಗೆ ಹೊಡಿತಾರೆ. ನಮ್ಮ ತಂದೆ ಆನೆ ಹೊಡಿಯೋಕೆ ಬಿಡ್ತಿತ್ತಿಲ್ಲ, ಅದಕ್ಕೆ ಯಾಕೆ ಹೊಡಿಯೋದಂತ, ನೀನು ತಪ್ಪು ಮಾಡೋದು ಕೆಲಸ ತಪ್ಪು ಇಲ್ಲ ಕೇಳಿಲ್ಲ ಅದಕ್ಕೆ ಮಾಡಿಲ್ಲ ಅಂತ ವಾಪಸ್ ನಮಗೇನು ವಾಪಸ್ ಕೆಲಸ ಕಲೀಲ್ಲ ಅಂತ ಅಂಥ ವ್ಯಕ್ತಿನೂ ಸಿಗಲ್ಲ, ಅಂತ ಆನೆನೂ ಸಿಗಲ್ಲ ಸರ್.